ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಜ್ಞಾನ ಕನ್ನಡ Jnana Kannada Classes ಕೂಡ ಸ್ವಾಗತ ಅಂತ ಹೇಳ್ತಾ ತರಗತಿ ಏಳನೇ ತರಗತಿ ಗದ್ಯ ಭಾಗ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು, ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಗದ್ಯ ಭಾಗ ಏಳನೇ ತರಗತಿ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ನೋಡೋಣ ಬನ್ನಿ. ಡಾಕ್ಟರ್ ನಾ ಡಿಸೋಜ ಕವಿ ಪರಿಚಯ ಹೆಸರು ಡಾಕ್ಟರ್ ನಾರ್ಬರ್ಟ್ ಡಿಸೋಜರವರು ಜನನ ಆರು ಜೂನ್ ಹತ್ತೊಂಬತ್ತು ನೂರ ಮೂವತ್ತೆರಡರಂದು ಜನಿಸಿದರು. ಪೋಷಕರು ತಂದೆ ಎಫ್ ಡಿ ಡಿಸೋಜ, ತಾಯಿ ರೂಪಿನಾ ಡಿಸೋಜ. ಕಾದಂಬರಿಗಳು ಇವರು ಮೂವತ್ತೇಳು ಕಾದಂಬರಿ ಬರೆದಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಕಾಡಿನ ಬೆಂಕಿ, ದ್ವೀಪ. ಇನ್ನು ಪ್ರಶಸ್ತಿಗಳು ರಜತ ಕಮಲ ಹಾಗೂ ಸ್ವರ್ಣ ಕಮಲ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಇತ್ಯಾದಿ. ಸಮ್ಮೇಳನದ ಅಧ್ಯಕ್ಷ ಇವರು ಸಮ್ಮೇಳನದ ಅಧ್ಯಕ್ಷ. ಜನವರಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಡಿಕೇರಿಯಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು ಇವರು. ಇನ್ನು ಪಾಠದ ಪ್ರಶ್ನೋತ್ತರಗಳು ಅಭ್ಯಾಸ. ಪುಟ್ಟಜ್ಜಿ ಬಳಿ ಹುಡುಗ ಯಾವ ಕತೆ ಹೇಳಬೇಕೆಂದು ಕೇಳಿದನು? ಪುಟ್ಟಜ್ಜಿ ಬಳಿ ಹುಡುಗ ಹಾಡುಗತೆ ಹಾಡುಗತೆ ಕತೆ ಹೇಳಬೇಕೆಂದು ಕೇಳಿದ. ಯುವಕ ಮನೆ ಮುಂದೆ ಏನು ಮಾಡಿದ? ಯುವಕ ಮನೆ ಮುಂದೆ ತೋಟ ಮಾಡಿದ. ಜಿಂಕೆಯ ಕುತ್ತಿಗೆಯಲ್ಲಿ ಏನಿತ್ತು? ಜಿಂಕೆಯ ಕುತ್ತಿಗೆ ಒಂದು ಗೆಜ್ಜೆ ಇತ್ತು. ಹುಲಿ ಸೋತು ಏನು ಮಾಡಿತು? ಹುಲಿ ಸೋತು ಪಲಾಯನ ಮಾಡಿತು. ಯುವತಿ ಕರೆದುಕೊಂಡು ಹೋಗುತ್ತೇನೆ ಎಂದಾಗ ಚುಕ್ಕಿ ಏನು ಮಾಡಿದಳು ಮಾಡಿತು? ಯುವತಿ ಕರೆದುಕೊಂಡು ಹೋಗುತ್ತೇನೆ ಎಂದಾಗ ಚುಕ್ಕಿ ಹೋಗಿ ಆ ಯುವಕನ ಮನೆಯೊಳಗೆ ಅವಿತುಕೊಂಡಿತ್ತು. ಹಳ್ಳದ ದಂಡೆಯ ಮೇಲಿನ ಊರು ಏನಾಯಿತು? ಹಳ್ಳದ ದಂಡೆಯ ಮೇಲಿನ ಊರು ಬೆಳೆಯಿತು. ಕೊಟ್ಟಿರೋ ಪ್ರಶ್ನೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಹಳ್ಳ ಹರಿದು ಊರ ಜನರನ್ನು ಏನು ಮಾಡಿದೆ? ಹಳ್ಳ ಹರಿದು ಊರ ಜನರನ್ನು ಪೋಷಿಸಿದೆ ಮತ್ತು ಊರಿಗೆ ಸೊಬಗು ತಂದು ಕೊಟ್ಟಿದೆ. ಊರಿನಲ್ಲಿ ಎಲ್ಲ ಕಡೆಗೆ ಹಸಿರು ಬೆಳೆಯಲಿಕ್ಕೆ ಕಾರಣವಾಯಿತು. ಯುವಕ ಹಳ್ಳದ ಬಳಿಗೆ ಬಂದು ಏನು ಮಾಡಿದನು? ಯುವಕ ಹಳ್ಳದ ಬಳಿಗೆ ಬಂದು ನೋಡಿದ. ಅಲ್ಲಿಯ ಪ್ರಶಾಂತ ವಾತಾವರಣಕ್ಕೆ ಮನಸೋತು ಅಲ್ಲಿಯೇ ಇರಲು ನಿರ್ಧರಿಸಿದನು. ಹಳ್ಳದ ಪಕ್ಕದಲ್ಲಿ ಒಂದು ಮನೆಯನ್ನು ಕಟ್ಟಿಕೊಂಡನು. ಮನೆಯ ಮುಂದೆ ಒಂದು ತೋಟ ಮಾಡಿ ಅದರಲ್ಲೇ ತನಗೆ ಏನು ಬೇಕೋ ಅದನ್ನು ಬೆಳೆಸಿದನು. ಹುಲಿ ಮತ್ತು ಯುವಕನ ನಡುವೆ ನಡೆದ ಸಂಭಾಷಣೆ ಏನು? ಹುಲಿ ಮತ್ತು ಯುವಕನ ನಡುವೆ ನಡೆದ ಸಂಭಾಷಣೆ ಹೀಗಿತ್ತು. ಹುಲಿ: ಏ ಯುವಕ, ಈ ಜಿಂಕೆ ನನ್ನ ಆಹಾರ. ನೀನು ಇದಕ್ಕೆ ರಕ್ಷಣೆ ನೀಡಿದರೆ ಅದು ಅರಣ್ಯ ನಿಯಮಕ್ಕೆ ವಿರೋಧವಾಗುತ್ತದೆ. ಜಿಂಕೆಯನ್ನು ಬಿಟ್ಟುಕೊಡು ಎಂದಿತು. ಜಿಂಕೆಯನ್ನು ನೋಡಿದ ಯುವತಿ ಏನು ಮಾಡಿದಳು? ಜಿಂಕೆಯನ್ನು ನೋಡಿದ ಯುವತಿ ಅದನ್ನು ತಬ್ಬಿ ಹಿಡಿದಳು. ಜಿಂಕೆಯ ಮುಖಕ್ಕೆ ಅಳು ಅಂದರೆ ತಾಗಿಸಿ ಅಳುತ್ತಿದ್ದಳು. ಯುವಕ ಚುಕ್ಕಿಯ ಬಗೆಗೆ ಯುವತಿಗೆ ಏನು ಕೇಳಿದನು? ಯುವಕ ಚುಕ್ಕಿಯ ಬಗೆಗೆ ಯುವತಿಗೆ ಅದನ್ನು ರಕ್ಷಿಸಿದ ಬಗೆಯನ್ನು ತಿಳಿಸಿದನು. ತನಗೂ ಹುಲಿಗೂ ನಡೆದ ಹೋರಾಟದಲ್ಲಿ ತನಗಾದ ಗಾಯಗಳನ್ನು ತೋರಿಸಿದನು. ಚುಕ್ಕಿಯಲ್ಲಿ ಚುಕ್ಕಿಯು ಕಾಡಿನಲ್ಲಿ ಮದ್ದು ಮಾಡಿದ್ದನ್ನು ಸಹ ಹೇಳಿದನು. ಇನ್ನು ಈ ವಾಕ್ಯಗಳನ್ನು ಯಾರು ಯಾರಿಗೆ ಹೇಳಿದರು ಎಂಬುದನ್ನು ಬರೆಯಿರಿ.
ಯಾವುದಾದರೊಂದು ಹಾಡ್ಗತೆ ಹೇಳು. ಯಾರು? ಈ ಮಾತನ್ನು ಹುಡುಗನು ಹೇಳುತ್ತಾನೆ. ಯಾರಿಗೆ? ಹುಡುಗನು ಪುಟ್ಟಜ್ಜಿಗೆ ಈ ಮಾತನ್ನು ಹೇಳುತ್ತಾನೆ. ಏ ಯುವಕ, ಈ ಜಿಂಕೆ ನನ್ನ ಆಹಾರ. ಯಾರು? ಈ ಮೇಲಿನ ಮಾತನ್ನು ಹುಲಿಯು ಹೇಳಿತು. ಯಾರಿಗೆ? ಈ ಮಾತು ಹುಲಿಯು ಯುವಕನಿಗೆ ಹೇಳಿತು. ಇದು ಯಾವ ಸಾಕಿಕೊಂಡ ಜಿಂಕೆ? ಯಾರು? ಇದನ್ನು ಯಾರು ಸಾಕಿಕೊಂಡ? ಈ ಮಾತನ್ನು ಯುವತಿ ಹೇಳಿದಳು. ಯಾರಿಗೆ? ಈ ಮಾತು ಹುಲಿಯು ಯುವಕನಿಗೆ ಹೇಳಿತು. ನಾನು ಚುಕ್ಕಿಯನ್ನು ಬಿಟ್ಟು ಇರಲಾರೆ. ಯಾರು? ಈ ಮಾತನ್ನು ಯುವಕ ಹೇಳುತ್ತಾನೆ. ಯಾರಿಗೆ? ಯುವಕ ಯುವತಿಗೆ ಈ ಮಾತನ್ನು ಹೇಳುತ್ತಾನೆ. ಕೆಳಗೆ ನೀಡಿರುವ ಸೂಚನೆಯಂತೆ ಉತ್ತರ ಬರೆಯಿರಿ. ಈ ಪಾಠದಲ್ಲಿ ಬಂದಿರುವ ಪ್ರಾಣಿಗಳ ಹೆಸರನ್ನು ಪಟ್ಟಿ ಮಾಡಿ. ಜಿಂಕೆ, ಹುಲಿ, ಚಿರತೆ, ಕಾಡುಕೋಣ, ಆನೆ. ಈ ಪಾಠದಲ್ಲಿ ಬಂದಿರುವ ವ್ಯಕ್ತಿಗಳ ಹೆಸರನ್ನು ಪಟ್ಟಿ ಮಾಡಿ. ಚುಕ್ಕಿ, ಮೊಲ, ರೇಖಾ, ಮೇರಿ, ಫಾತಿಮಾ, ಯುವಕ. ಅಜ್ಜಿ ಮತ್ತು ಕತೆ ಹೇಳುವ ಹುಡುಗನ ಸಂಭಾಷಣೆಯನ್ನು ಬರೆಯಿರಿ. ಹುಡುಗ: ಪುಟ್ಟಜ್ಜಿ ಕತೆ ಹೇಳುತ್ತೀಯಾ? ಪುಟ್ಟಜ್ಜಿ: ಬಾ ಮಗ, ಹೇಳ್ತೀನಿ ಒಳ್ಳೆಯದೊಂದು ಕತೆಯ. ಜಗಲಿ ಮೇಲೆ ಕುಳಿತು ಯಾವ ಕತೆ ಹೇಳು? ಹುಡುಗ: ಯಾವುದಾದರೊಂದು ಹಾಡ್ಗತೆ ಹೇಳು. ಯುವಕ ಮತ್ತು ಯುವತಿಯರ ನಡುವೆ ಸಂಭಾಷಣೆಯನ್ನು ಬರೆಯಿರಿ. ಯುವತಿ: ಇದು ನಾವು ಸಾಕಿಕೊಂಡ ಜಿಂಕೆ. ಇದರ ಮೇಲಿನ ಈ ಚುಕ್ಕಿಯ ಗುರುತಿಗೆ ಇದಕ್ಕೆ ಚುಕ್ಕಿ ಎಂದು ಕರೆದೆ. ಇದು ಕೆಲ ದಿನಗಳ ಹಿಂದೆ ಕಾಡಿಗೆ ಬಂದದ್ದನ್ನು ಕೆಲವು ಹಳ್ಳಿ ಜನ ನೋಡಿದರು. ಚುಕ್ಕಿಯ ಕತೆ ಮುಗೀತು ಅಂತ ನಾವು ತಿಳಿದೆವು. ಆದರೂ ನನಗೂ ಏನೋ ನಂಬಿಕೆ ಚುಕ್ಕಿ ಬದುಕಿದೆ ಎಂದು. ನಾನು ಅವತ್ತಿನಿಂದ ಅದನ್ನು ಹುಡುಕುತ್ತಿದ್ದೆ. ಇದು ಇವತ್ತು ಸಿಕ್ಕಿದೆ. ಯುವಕ: ಹುಲಿಗೂ ತನಗೂ ಹೋರಾಟ ನಡೆಯಿತು. ಅದರಲ್ಲಿ ನಾನು ಗಾಯವಾಗಿದ್ದೆ. ಯುವತಿ: ಚಿಕ್ಕಂದಿನಿಂದ ಚುಕ್ಕಿಯನ್ನು ಮನೆಯಲ್ಲೇ ದೊಡ್ಡದಾಗಿದೆ. ನಾನು ಚುಕ್ಕಿಯನ್ನು ಬಿಟ್ಟು ಇರಲಾರೆ. ಇದನ್ನು ಕರೆದೊಯ್ಯುತ್ತೇನೆ. ಯುವಕ: ನಾನು ಅದನ್ನು ಬಿಟ್ಟು ಇರಲಾರೆ. ಹುಲಿ ಬಾಯಿಂದ ಅದನ್ನು ಕಾಪಾಡಿದ್ದೇನೆ. ಈಗ ಇದನ್ನು ನಿಮಗೆ ಕೊಡಲಾರೆ. ಯುವತಿ: ಹಾಗಾದರೆ ನಾನು ಇಲ್ಲಿಯೇ ಇರುತ್ತೇನೆ, ಚುಕ್ಕಿಯ ಜೊತೆಯಲ್ಲೇ. ಕೊನೆಯದಾಗಿ ಹೊಂದಿಸಿ ಬರೀರಿ. ಪುಟ್ಟಜ್ಜಿ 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 ಕತೆ ಇಲ್ಲಿಗೆ ಹಾಕ್ಬೇಕು ನೀವು. ಪುಟ್ಟಜ್ಜಿ ಕತೆ. ಇನ್ನು ಕಾಡು, ಮದ್ದು, ಹಳ್ಳದ ದಂಡೆ ಬೆಳೆಯಿತು, ಜಗಳ, ಹುಲಿಗೂ ಯುವಕನಿಗೂ, ಚುಕ್ಕಿ, ಜಿಂಕೆ, ಮದ್ದು, ಸೊಪ್ಪೆ ಬೇರು, ಹಳ್ಳದ ದಂಡೆ, ಊರು ಬೆಳೆಯಿತು. ಹೀಗೆ. ಕೆಳಗಿನ ಪದಗಳಿಗೆ ಅರ್ಥ ಬರೀ. ಪೊರೆ ಸಾಕುವುದು, ಪ್ರಾಣಿಗಿಂಡಿ ಕಾಡಿನಲ್ಲಿರುವ ನೀರು ತುಂಬಿದ ಹಳ್ಳ, ಭಯ ಹೆದರಿಕೆ, ತೊಗಟೆ ಮರದ ಮೇಲಿನ ಹೊದಿಕೆ, ಮದ್ದು ಔಷಧಿ, ಯಾವತ್ತಾದರೂ ಯಾವತ್ತಾದರೂ. ಇಲ್ಲಿಗೆ ಇವತ್ತಿನ ಪುಟ್ಟಜ್ಜಿ ಪುಟ್ಟಜ್ಜಿ ಕಥೆಗಳು ಈ ಪಾಠದ ಪ್ರಶ್ನೆ ಉತ್ತರಗಳ ವಿಡಿಯೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.